ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಲೈಫ್ ಎಲ್ಲ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಟೈಮ್ ಈಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಅಮ್ಮ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಗೈಸ್, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಯಾಕೆ ಅಂತ ಹೇಳ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಹಾಯ್ ಎಲ್ರಿಗೂ.
ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಯ್ ಎಲ್ರಿಗೂ.
ಲಾಸ್ಟ್ ವ್ಲಾಗಲ್ಲಿ ನಮ್ಮಮ್ಮ ಆ ಎಲ್ರಿಗೂ ಅಂತ ಹೇಳಿಸ್ಲೇ ಇಲ್ಲ ಅಂತಂದರು. ಸೊ ಅದಕ್ಕೋಸ್ಕರ ಹೇಳಿಸ್ತಾ ಇದ್ದೀನಿ.
ಹ್ಞೂ ಲಾಲಿಪಾಪ್ ಚೆನ್ನಾಗಿತ್ತಾ? ಎಲ್ಲರೂ ಮಾಡಿದ್ರಾ, ತಿಂದ್ರಾ? ಯಾರ್ಯಾರು
ಲಾಲಿಪಾಪ್ ಯಾರು ತಿಂದೇ ಇಲ್ಲ ನೋಡು ಪ್ರಪಂಚದಲ್ಲಿ.
ಯಾರ್ಯಾರು ತಿಂದ್ರಿ, ಯಾರ್ಯಾರು ಮಾಡಿದ್ರಿ ಕಮೆಂಟ್ ಮಾಡಿ.
ಓಕೆ ಗೈಸ್, ಕಮೆಂಟ್ ಮಾಡಿ, ನಮ್ಮಮ್ಮನೂ ಖುಷಿ ಪಡ್ತಾರೆ.
ಹ್ಞೂ ಹ್ಞೂ
ನಮ್ಮಮ್ಮ ಏನಂತಂದರೆ, ಅವ್ರೇನಾದ್ರು ಒಂದು ರೆಸಿಪಿ ಟ್ರೈ ಮಾಡಿದ್ರೆ ಸೊ ಅದು ಯಾರೇನಂದರು, ಕಮೆಂಟ್ ಏನು ಹಾಕಿದ್ರು, ಎಷ್ಟು ಜನ ನೋಡಿದ್ರು, ಅದೊಂದು ಕುತೂಹಲ ನಮ್ಮಮ್ಮಗೆ.
ಖುಷಿ ಖುಷಿ.
ನೋಡಿರ್ತಾರೆ, ಕಮೆಂಟ್ ಮಾಡಿ ಗೈಸ್, ಓಕೆನಾ? ಸೊ ಬನ್ನಿ ಇವಾಗ ಸ್ವಲ್ಪ ಅಮ್ಮ ಜೊತೆ ಆಚೆ ಹೋಗ್ಬೇಕಾಗಿದೆ, ಕೊಟ್ಬೋಣ. ಇದು ನಮ್ಮಮ್ಮ ಫೋನು. ಈ ಫೋನ್ ಮೇಲೆ ಭಾರಿ ಸೆಂಟಿಮೆಂಟ್ ಇಟ್ಕೊಂಡಿದ್ದಾರೆ. ಸೊ ಈ ಫೋನು ರಿಪೇರಿ ಆಗಿಬಿಟ್ಟಿದೆ. ಸೊ ಇದನ್ನು ರೆಡಿ ಮಾಡಿಸ್ತೀನಿ ಅಂತ ಇದ್ದಾರೆ. ಬಟ್ ಇದು ರೆಡಿ ಮಾಡಿಸೋದು ಬೇಡ, ನಮ್ಮಮ್ಮಗೆ ನಾನು ಒಂದು ಹೊಸ ಫೋನ್ ಕೊಡಿಸ್ತೀನಿ.
ಯಾವಾಗ ಯಾವಾಗ ಕೊಡಿಸ್ತೀಯ?
ಹಾಂ, ಯಾವ ಫೋನ್ ಬೇಕು?
ನಂಗೆ ಚಿಕ್ಕದೇ ಕೊಡಿಸು ಸಾಕು.
ಸ್ಕ್ರೀನ್ ಟಚ್ ಕೊಡಿಸ್ಲಾ?
ಹಾಂ ಹಾಂ, ನಿನ್ನ ಥರದ್ದು ಕೊಡಿಸ್ತೀಯಾ?
ನನ್ನ ಥರದ್ದು ಕೊಡಿಸ್ಲಾ? ಹಾಂ, ನಿನ್ನ ಥರದ್ದು ಕೊಡಿಸ್ಬಿಟ್ಟು ಒಂದು ಜ ಮಂತ್ಲಿ ಬ್ಯಾಕ್ ರೀಚಾರ್ಜ್ ಮಾಡಿಬಿಡ್ತೀನಿ ಇಟ್ಟು, ನೀವು ನಿಮ್ಮ ಹಸ್ಬೆಂಡ್ ನೋಡ್ಕೊಂಡಿರ್ಬೋದು, ಓಕೆನಾ?
ಹ್ಞೂ ಹ್ಞೂ ಸದ್ಯಕ್ಕೆ ಚಿಕ್ಕ ಫೋನ್ ಕೊಡಿಸು, ಆಮೇಲೆ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ನಿಂಗೊಂದು ಫೋನ್ ಕೊಡಿಸ್ತೀನಿ, ತಲೆನೇ ಕೆಡಿಸ್ಕೋಬೇಡ. You don't worry, okay? ಖುಷಿ ಖುಷಿ
ಅಂದರೆ ಅರ್ಜೆಂಟಲ್ಲಿ ಕೊಡ್ಸೋಕ್ಕಾಗಲ್ಲ, ಇವಾಗ ಅರ್ಜೆಂಟ್ ಅದು ರೆಡಿ ಮಾಡಿಸ್ಬೇಕಷ್ಟೆ.
ಬೇಡ, ವೆರಿ ಸೂನ್ ಕೊಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ. ಫೋನು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ರು, ಕೇಳೇ ಇರಲಿಲ್ಲ. ಇದನ್ನು ರೆಡಿ ಮಾಡಿಸ್ತೀನಿ ಅಂತ ಇದ್ದಾರೆ, ಬಟ್ ಬೇಡ, ಇನ್ನೊಂದು ಸ್ವಲ್ಪ ದಿನ ನಾನೇ ನಮ್ಮಮ್ಮಗೆ ಒಂದು ಫೋನ್ ಕೊಡಿಸ್ತೀನಿ, ಅದು ವ್ಲಾಗ್ ಬರುತ್ತೆ, ಓಕೆನಾ? ಒಳ್ಳೆ ಒಳ್ಳೆ ಫೋನ್ ಕೊಡಿಸ್ತೀನಿ ಅವ್ರು ಯೂಸ್ ಮಾಡೋದಕ್ಕೆ.
ಅಷ್ಟರವರೆಗೂ ನನಗೆ ಮಾತಾಡೋಕ್ಕಿಲ್ವಲ್ಲ, ಅಷ್ಟರವರೆಗೂ ನಂಗೆ ಮಾತಾಡೋಕ್ಕಿಲ್ವಲ್ಲ, ಫೋನ್ ಮಾಡೋಕ್ಕೆ.
ಅಷ್ಟವರೆಗೂ ಮಾತೇ ಆಡಬೇಡಮ್ಮ, ಇಷ್ಟು ದಿನ ಇದ್ದಲ್ಲ ಹಂಗೆ ಇದ್ಬಿಡು, ಓಕೆನಾ?
ಹ್ಞೂ
ನಿಂಗೊಂದು ಫೋನ್ ಕೊಡಿಸ್ತೀನಿ. ಸೊ ಈಗ ಬಾ ಹೋಗೋಣ. ಗೈಸ್, ಆ್ಯಕ್ಚುಲಿ ಬೇಜಾರಾಗಿರೋ ವಿಷಯ ಏನು ಗೊತ್ತಾ, ಚೆನ್ನಾಗೇ ಕಾಣಿಸ್ತಾ ಇದ್ದೆ, ಯಾವುದೋ ಒಂದು ಕ್ಯಾಜುವನೇ ರೆಡ್ದೆ, ಓಕೆನಾ ಗೈಸ್? ಯಾವುದೋ ಒಂದು ಇನ್ಸ್ಟಾದಲ್ಲಿ ಹಿಂಗೆ ನೋಡ್ಬೇಕಾದ್ರೆ ಯಾರೋ ಒಬ್ರು ಹೀರೋ ಹೇರ್ ಕಟ್ ಮಾಡಿಸಿದ್ರು. ನಾನು ಹಂಗೆ ಇರುತ್ತೆ ಅಂದ್ಬಿಟ್ಟು ಲಿಟ್ರಲಿ ಹೋಗ್ಬಿಟ್ಟು ಮಾಡಿಸ್ದೆ. ನಮ್ಮ ಮನೇಲೆಲ್ಲ ಬೈತಾರೆ, ಮೊಟ್ಟೆ ಕೋಸ್ತಾರ ಇದೆ, ಮೊಟ್ಟೆ ಕೋಸ್ತಾರ ಇದೆಯಾ ಅಂತ. ಇನ್ಮೇಲೆ ನಾನಂತ ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡ್ಸೋದೇ ಇಲ್ಲಪ್ಪ, ನಾನು ಹಳೆ ಲುಕ್ಕಲ್ಲೇ ಇರ್ತೀನಿ. ಒಂಥರ ನನಗೆ ಒಂಥರ ಅನ್ಸುತ್ತೆ ನೋಡ್ಕೊಂಡ್ರೆ.
ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ರಿ, ಅಮ್ಮ ಮಾತ್ರೆ ತಗೋಬೇಕಿತ್ತು. ಸೊ ತಗೊಂಡು ಬರ್ತಾ ಇದ್ದಾರೆ ಇವಾಗ. ಸಿಕ್ತಮ್ಮ? ಗೈಸ್, ನಮ್ಮಪ್ಪ ಗಿಳಿ ಮಾವನ್ಗೆ ತಗೋಬಾ, ಬಾಯಿ ಕೆಟ್ಟೋಗ್ಬಿಟ್ಟೈತೆ, ಉಪ್ಪು ಖಾರ ಹಾಕೊಂಡು ತಿನ್ನಬೇಕು ಅಂದ್ಬಿಟ್ಟು ಓಡೋಡ್ ಬಂದು ಬಾಗಿಲು ತೆಗೆದ್ರು. ನಮ್ಮಮ್ಮ ಮಾತಾಡ್ಕೊಂಡು ಯಾವ ಮಾವಿನಕಾಯಿನೂ ತರಲಿಲ್ಲ. ಇಲ್ಲೆಲ್ಲ ಬಂದು ಮಾತ್ರೆಗಳನ್ನ ಲೆಕ್ಕ ಹಾಕೊಂಡು ಕುತ್ಕೊಂಡವ್ರೆ. ನಮ್ಮಪ್ಪ ಬೈದ್ಬಿಟ್ಟು ಕುತ್ಕೊಂಡವ್ರೆ. ತರ್ಬೇಕು ತಾನಮ್ಮ?
ಹ್ಞೂ, ತರಬೇಕಾಗಿತ್ತು, ಮರ್ತೋಯ್ತು. ಏನು ಮಾಡೋದು, ಆಮೇಲೆ ಹೋಗಿ ತಂದು ಕೊಟ್ಬಿಡಿ ಆಯಿತಾ?
ಇಲ್ಲ, ನೀನು ಬರಬೇಕು.
ಇವಾಗಲೇ ಹೋಗ್ತಾರಣ?
ಪಾಪ ಗಂಡಂಗೆ ಮಾಡು.
ಇಲ್ಲ.
ನಮ್ಮಪ್ಪನ ಕಾಲು ನೋವು ಬಂದ್ಬಿಟ್ಟೈತೆ ಪಾಪ, ಇಲ್ಲಾಂದ್ರೆ ಅವ್ರೋಗಿ ತೊಗೊಂಬರ್ತಾಯಿದ್ರು. ಓಕೆ ಗಾಯ್ಸ್, ಇವಾಗ ನಾನು ನಮ್ಮಮ್ಮ ಒಂದು ರೆಸಿಪಿನ ಟ್ರೈ ಮಾಡಬೇಕು ಅಂತ ಇದ್ದೀವಿ. ಮೊಟ್ಟೆ ಪಪ್ಸ್ ಮಾಡಬೇಕು ಅಂತ ಈ ಮನೇಲಿ. ತಿರುಗಿ ಕಡೆ ಇವರೇ ಮಾಡೋದು, ಓಕೆನಾ?
ಹ್ಞೂ ಹ್ಞೂ
ಏನೋ ಈ ಚಳಿಗೆ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೆ ಗೈಸ್, ಎಷ್ಟು ತಿಂದರೆ ಎಲ್ಲೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದಕ್ಕೆ ಈಗ ಮೊಟ್ಟೆ ಪಪ್ಸ್ ಮಾಡೋ ಪ್ಲಾನಲ್ಲಿದ್ದೀವಿ. ಈಗ ಐಟಮ್ನ ತೊಗೊಬರ್ತೀನಿ, ಮಾಡೋಕ್ಕೆ ರೆಡಿ ಇದ್ದಾರೆ. ನೋಡೋಣ ಹೆಂಗೆ ಮಾಡ್ತಾರೆ ಅಂತ ಮೊಟ್ಟೆ ಪಪ್ಸ್.
ಆಯ್ತು.
ಮಾಡ್ತೀಯಾ?
ಹ್ಞೂ.
ಓಕೆ ಗೈಸ್, ಮಾಡ್ತಾರೆ, ಮಾಡೋದನ್ನು ತೋರಿಸ್ತಾರೆ, ನೀವು ಟ್ರೈ ಮಾಡಿ. ಇವಾಗ ನಾನು ತೊಗೊಂಬರ್ತೀನಿ. ಗಾಯ್ಸ್, ಇವಾಗ ಊಟಕ್ಕೆ ಚಪಾತಿ ಮತ್ತು ಸೊಪ್ಪು ಸಾರು, ಮೊಟ್ಟೆ ಪಪ್ಸ್ ಮಾಡೋದಕ್ಕೆಲ್ಲ ತಂದಿದ್ದೀನಿ. ಸೊ ಇನ್ನೂ ಮಾಡಿಲ್ಲ. ಇದು ತಿಂದ ತಕ್ಷಣ ನೆಕ್ಸ್ಟು ಪ್ರಿಪ್ರೇಷನ್ನೇ ಮೊಟ್ಟೆ ಪಪ್ಸ್ ಮಾಡೋದು. ಹಾಂ, ಎಷ್ಟೊತ್ತಿಂದ ಕಾಯಿಸ್ತಾರೆ ಗಾಯ್ಸ್ ಒಂದು ಮೊಟ್ಟೆ ಬೋಂಡ ಮಾಡ್ಕೊಡೋದಕ್ಕೆ. ದೇವರಣ್ಣ ನಂಗೆ ನಂಬಿಕೆ ಇಲ್ಲ ಚೆನ್ನಾಗಿ ಬರುತ್ತೆ ಅಂತ. ಬೆಳಗ್ಗೆ ಮಾಡಿರೋ ಉಪ್ಪಿಟ್ಟನ್ನ ಶಿವ ಅಂತ ತಿಂದ್ಬಿಟ್ಟು ಒಂದು ಲೋಟ ಫುಲ್ಲು ಕಾಫಿ ಕುಡ್ಕೊಂಡು ಈ ಅನ್ನೋದು. ಬಾ ಆಯ್ತದ, ಹೆಂಗೆ ಮಾಡ್ತೀನಿ ನೋಡ್ತೀನಿ ಬಾ ಇವಾಗ.
ನಾನು ಸ್ವಲ್ಪ ಹೊತ್ತಾದ್ರೆ ಏನು ಮಾಡ್ತೀನಿ ಗೊತ್ತಾ?
ಹಾಂ
ಮೊಟ್ಟೆ ಎಲ್ಲ ಎಳೆದ್ಬಿಟ್ಟು ರಾತ್ರಿ ಊಟಕ್ಕೆ ನೆನ್ಸ್ಕೊಂತೀನಿ.
ಹ್ಞೂ ಹೌದೌದು, ಮಾಡಿದ್ರು ಮಾಡ್ತೀರಾ ನೀವು. ಎಷ್ಟೊತ್ತಿಂದ ಗಾಯ್ಸ್ ನಾನು ವೆಯ್ಟ್ ಮಾಡ್ತಾ ಇರೋದು ಗೊತ್ತಾ? ಇವರು ಊಟ ಮಾಡ್ಬಿಟ್ಟಿದ್ದೀನಿ, ಇರು ತಿನ್ನೋಕ್ಕಾಗಲ್ಲ, ನೀಟಾಗಿ ಮಾಡ್ಕೊಡ್ತೀನಿ ಇರು ಅಂತವ್ರೆ. ಬಟ್ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಗೊತ್ತಿಲ್ಲ ಅದು ಹೆಂಗೆ ಬರುತ್ತೋ ಅಂತ. ಚೆನ್ನಾಗಿದ್ರೆ ಮಾತ್ರ ಹೇಳ್ತೀನಿ ಟ್ರೈ ಮಾಡಿ, ಇಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ, ಓಕೆನಾ? ಸೊ ಇವಾಗ ನಮ್ಮ ಮಮ್ಮಿ ಈವ್ನಿಂಗ್ ಸ್ನ್ಯಾಕ್ಸ್ ತಿಂತಿದ್ದಾರೆ, ಚಳಿಗಾಲ ತುಂಬ ಹೊಟ್ಟೆ ಹಸಿತಂತೆ ಅವ್ರಿಗೆ. ಸೊ ಈಗ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ, ಏನೇನು ಹಾಕ್ಬೇಕು ಹಂಗೆ ಹಿಂಗೆ ಅಂತ, ಓಕೆನಾ? ಬನ್ನಿ ಈಗ ಸ್ಟಾರ್ಟ್ ಮಾಡು. ಗೈಸ್, ಆ ಕ್ಲಿಪ್ ನೋಡಿದ್ರಲ್ಲ, ಮೊಟ್ಟೆ ಬೋಂಡ ಅಲ್ಲ ಗೈಸ್, ಸಾರಿ, ಮೊಟ್ಟೆ ಪಪ್ಸ್.
ಇನ್ನ ನೀ ಹಾಕಿಲ್ವಲ್ಲ, ಎಡಿಟ್ ಮಾಡು.
ಇಲ್ಲ ಇಲ್ಲ, ಹಂಗೆ ಹಾಕ್ತೀವಿ. ಮೊಟ್ಟೆ ಬೋಂಡ ಅಲ್ಲ, ಮೊಟ್ಟೆ puffs, puff, egg puff, okay, egg puff, ಮೊಟ್ಟೆ ಬೋಂಡ ಅಲ್ಲ. ಹೇಳಿದ್ಬಿಡು, ಕರೆಕ್ಷನ್ ಆಗಿದೆ. ಬಾ ಬೇಗ. ಸೊ ಗೈಸ್, ಮೊಟ್ಟೆನ ಒಂದು ಎಷ್ಟು ಎಗ್ ಪಫ್ ಬೇಕೋ ಅಷ್ಟು ನಿಮಗೆ. ಸೊ ನಾವು ನಾಲ್ಕು ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ಬಿಡಿಸಿ ಫಸ್ಟ್ ಇದು ಹಾಕೋಬೇಕು ನೀಟಾಗಿ. ನೆಕ್ಸ್ಟ್ ಏನು ಮಾಡಬೇಕಂತ ಹೇಳ್ತಾಗಿದೆ. ಮೊಟ್ಟೆಗೆ ನೋವಾಗುತ್ತೆ ಅಂದ್ಬಿಟ್ಟು ಕಟ್ ಮಾಡ್ತವ್ರೆ. ಅದರಿಂದ ಮರಿ ಏನು ಬರಲ್ಲ, ಕಟ್ ಮಾಡಮ್ಮ.
ತುರ್ಕೊಳ್ಳ ತುರ್ಕೊಳ್ಳೋದಕ್ಕೆ
ಒಂದು ಇಟ್ಕೊಳ್ಳೋಣ.
ಇದರಲ್ಲೇ ಎತ್ಕೋತೀಯಾ?
ಹ್ಞೂ ಸಾಕು ಬಿಡು, ನಾನು ಒಂದೇ ಸಾಕು, ನಂಗೊಂದು ಅಣ್ಣನಿಗೊಂದು.
ಹಾಂ, ಏಕೆ ನೀನು ಚೆನ್ನಾಗಿ ಮಾಡಲ್ಲ ಅಂತ ಅಷ್ಟೊಂದು ಕಾನ್ಫಿಡೆಂಟಾ?
ನಾನು ಜಾಸ್ತಿ ತಿನ್ನೋಲ್ಲಮ್ಮ ಮಸಾಲೆ ಐಟಮ್,
ಏನೇನು?
ಜಾಸ್ತಿ ತಿನ್ನೋಲ್ಲಮ್ಮ ಮಸಾಲೆ ಐಟಮ್.
ಹೌದಾ, ಆಯಿತು.
ಒಂದು
ಚೆನ್ನಾಗಿ ಚೆನ್ನಾಗಿದ್ದಾಗ ಏನಾರ ಬಾಯಿ ಹಾಕ್ಬೇಕು, ಕೈ ಕಾಯಿ ಬಾಯಿ.
ಆಮೇಲೆ ನಿಮ್ಮ ಅಪ್ಪಂತ ಅರ್ಧ ಇಸ್ಕೊಂತೀನಿ, ಟೇಸ್ಟ್ ಚೆನ್ನಾಗಿದೆ, ಓಕೆನಾ?
ಹ್ಞೂ, ಆಯ್ತು ಆಯ್ತು, ಮಾಡು ಮಾಡು ಮಾಡು. ಹ್ಞೂ ಓಕೆ ಗಾಯ್ಸ್, ಇವಾಗ ಮೊಟ್ಟೆ ಎಗ್ ಪಫ್ಗೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈರುಳ್ಳಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕತ್ತರಿಸಿರೋ ಮೊಟ್ಟೆ, ಆಮೇಲೆ ತುರಿದಿರೋ ಮೊಟ್ಟೆ. ಸೊ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ಉಪ್ಪು,
ಉಪ್ಪು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ,
ಸೋಡಾ, ಉಪ್ಪು ಒಂದು ಚಿಟಕಿ ಸೋಡಾ,
ಮತ್ತು ಇದು ಮೈದಾ ಹಿಟ್ಟು.
ನೆಕ್ಸ್ಟು ಮೈದಾ ಹಿಟ್ಟು.
ಹಾಂ,
ಎಷ್ಟು?
ಎಷ್ಟು ಬೇಕಾದರೂ ಕಲ್ಸ್ಕೊಬೋದು, ಮಿಕ್ಕಿದ್ರೆ ಎತ್ಕೊಬೋದು, ಎತ್ತಿಡ್ಬೋದು.
ನೀನು ಎಷ್ಟು ಹಾಕ್ತಾಯಿದ್ಯಾ?
ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಮಿಕ್ಕಿದ್ರೆ ಚಪಾತಿ ಏನಾದರೂ ಮಾಡ್ಕೊಬೋದು.
ಓಕೆ ಓಕೆ ಗೈಸ್, ಈಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಇದನ್ನು ಕಲಿಸ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ಇವಾಗ ಕಲಿಸ್ಕೊಂಡು ಹಾಫ್ ಆನ್ ಅವರ್ ಎತ್ತಿಡಬೇಕು.
ಹ್ಞೂ
ಈಗ ಎಣ್ಣೆ ಹಾಕ್ಕೊಂಡಿದ್ದಾರೆ ಈರುಳ್ಳಿ ಫ್ರೈ ಮಾಡೋಕ್ಕೆ. ಜಾಸ್ತಿ ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೊಬೇಡಿ, ಇದು ಹೋಮ್ ಮೇಡು, ಓಕೆನಾ? ಸೊ ಇವಾಗ ಈರುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು.
ಯಾಕೆ ಚೆನ್ನಾಗೇ ಐತೆ ಮಾಡಿದ್ರೆ.
ಆಯ್ತು, ಮಾಡಿ ನೋಡೋಣ. ಇದು ನಾನು ಮಾಡಲ್ವಾ?
ಮಾಡ್ತೀಯಾ? ಮಾಡು.
ಸೌಂಡ್ ಅನ್ಸುತ್ತಲ್ವಾ?
ಹ್ಞೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಪೌಡ್ರುಗಳು ಉದುರಿಸ್ಕೊಳೋದು ಅಷ್ಟೇ, ಕೆಲಸ ಮುಗೀತು.
ಬೇಡ,
ಮಸಾಲೆ ಐಟಮ್.
ಆಯ್ತು ನೋಡ. ಆಯ್ತು, ಇಲ್ಲಿ ಫ್ರೇಮ್ ಇಟ್ಟಿದ್ದೀನಿ, ನಾವಿಬ್ಬರು ಕಾಣಿಸ್ತೀರಾ?
ಹುಷಾರು.
ಅಮ್ಮ ಎಲ್ಲ ನಾ ಹಂಗೆ ಬಾಂಡ್ಲಿ ಒಳಗೆ ಬಿದ್ದಿದ್ದ ಊಟಿಯ. ಹೇಳಪ್ಪಾಜಿ, ಒಂದು ಐದು ನಿಮಿಷ ಇದೆಯಪ್ಪ, ವಿಡಿಯೋ ಮಾಡ್ತಾ ಇದೀವಿ. ನಮ್ಮ ಅಪ್ಪಗೆ ಹಾಟ್ಸ್ಪಾಟ್ ಆನ್ ಮಾಡೋದನ್ನ ತೋರಿಸ್ಬಿಟ್ಟಿದ್ದೀನಿ, ಮನೇಲಿ ವೈಫೈ ಹಾಕ್ಸಿಲ್ಲ. ಒಂದೇ ರೋದನೆ ನಿಮ್ಮ ಗಂಡಂದು.
ಹೌದಾ? ಅದೇ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದು ಮಾಡೋದು ನೀನು ನೋಡ್ಕೋ.
ಹ್ಞೂ ಹ್ಞೂ
ನಾನು ಎಲ್ಲಾರು ಆಚೆ ಹೋಗಿದ್ದಾಗ ಮಾಡು ಅನ್ನೋದು ಮಾಡ್ಬೇಕು ನೀನು. ಅಡುಗೆ ಕುಕ್ಕಿಂಗ್ ಎಲ್ಲ
ನೀನು ಆಚೆ ಹೋಗಿದ್ದಾಗ ನಾನು ಮನೇಲಿ ಯಾಕೆ ಮೊಟ್ಟೆ ಬುಕ್ ಮಾಡ್ತೀನಿ? ಬೇಕ್ರಿಲಿ ಹೋಗಿ ತಿಂತೀನಿ.
ಮೊಟ್ಟೆ ಪಪ್ಸು ಅಂತ ನಾನು ಹೇಳ್ತಿಲ್ಲ, ಬೇರೆ ಬೇರೆ ಥರ ಮಾಡೋದು ಕಲ್ತ್ಕೊ.
ಹಾಂ,
ನಾನು ಅಡುಗೆ ಮಾಡುವಾಗ ಬಾ ನೀನು ಎಲ್ಲ ನೋಡ್ಕೊ.
ನನಗೆ ಗ್ಯಾಸ್ ಒಂದು ಅನ್ಸಕ್ಕೆ ಬರೋಲ್ಲ, ಇನ್ನೆಲ್ಲ ಮಾಡ್ಬಿಡ್ತೀನಿ.
ನಾಚಿಕೆ ಆಗಲ್ಲ ನಿನಗೆ ಗ್ಯಾಸ್ ಅನ್ಸಕ್ಕೆ ಬರಲ್ಲ ಅಂತೀಯಲ್ಲ, ಕಲ್ತ್ಕೊ, ಏನಾಗಲ್ಲ.
ಹ್ಞೂ ಹ್ಞೂ
ಮೊದಲು ಉಪ್ಪು
ಇರಿ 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 ಇರಿ.
ಹಾಂ,
ಉಪ್ಪು
ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು.
ಉಪ್ಪು ಆಯಿತಾ?
ಹ್ಞೂ.
ಉಪ್ಪು ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ.
ಆಮೇಲೆ
ಆಮೇಲೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಇದು ಬಂದು ಸ್ವಲ್ಪ ಧನಿಯಾ
ಧನಿಯಾ ಪೌಡ್ರು.
ಆಯಿತಾ?
ಹ್ಞೂ
ಮತ್ತು ಇದು ಗರಂ ಮಸಾಲ.
ಹ್ಞೂ ಎಗ್ ಪಫ್ ಇಷ್ಟೆಲ್ಲ ಹಾಕ್ತಾರಾ?
ಹ್ಞೂ ಸಾಕು ಗರಂ ಮಸಾಲ.
ಹಾಂ.
ಮತ್ತು ಸ್ವಲ್ಪ ಅರಿಶಿನ ಪುಡಿ
ಹ್ಞೂ
ಮತ್ತು ಖಾರದ ಪುಡಿ.
ಹ್ಞೂ
ಹ್ಞೂ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಖಾರ ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ ಅದಕ್ಕೆ. ಅಷ್ಟೇ, ಮುಗೀತು.
ಮೊಟ್ಟೆ
ಮೊಟ್ಟೆ ಆಮೇಲೆ ಹಾಕೋಣ. ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇವಾಗ ಹಾಕಿದ್ದೀನಲ್ಲ ಮಸಾಲೆ, ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಚೆನ್ನಾಗೈತಲ್ಲ?
ಹ್ಞೂ ಓಕೆ ಓಕೆ ಇದಾದಮೇಲೆ ಮೊಟ್ಟೆ ಹಾಕಬೇಕು. ಹಾಂ ಹ್ಞೂ ಸೂಪರ್ ಆಗೈತೆ.
ಹ್ಞೂ ಚೆನ್ನಾಗೈತಲ್ಲ?
ಓಕೆ ಗೈಸ್, ಹಿಂಗೆ ಇದೇನೋ ಎಲ್ಲ ಚುಂಟ್ಕೊಂಬಿಡಂಗೈತೆ, ಬೇಗ ಹಾಕು.
ಏನಿಲ್ಲ, ಚೆನ್ನಾಗಿ ಫ್ರೈ ಮಾಡಿ.
ಹಾಂ, ಇವಾಗ ಸ್ವಲ್ಪ ತುರ್ಕೊಂಡಿರೋ ಮೊಟ್ಟೆನ ಹಾಕಬೇಕು. ವೀಸ ವೀಸ ಆಸಾನಿ.
ಹ್ಞೂ ನೀನು ಹೇಳ್ದಲ್ಲ ಚಳಿಗೆ ಏನಾದರೂ ಮಾಡು ಬೆಚ್ಚಗೆ ತಿನ್ನೋಕ್ಕೆ ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ.
ಹ್ಞೂ ಗೈಸ್, ಇವಾಗ ಒಳಗಡೆ ಸ್ಟಫಿಂಗ್ಸ್ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿಕೊಂಡು ಆ ಸ್ಟಫಿಂಗ್ಸ್ ಇದ್ರೊಳಗೆ ಹಾಕಿ ಅರ್ಧ ಮೊಟ್ಟೆನ ಹಾಕಬೇಕು. ನನಗೆ ಇದನ್ನೆಲ್ಲ ನೋಡಿಸ್ತಾ ಇದ್ದರೆ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಬೇಕ್ರಿಲೇ ತಿನ್ನೋದು ಒಳ್ಳೇದು ಅನಿಸ್ತೈತೆ.
ಅನ್ನಿಸ್ತೈತಾ?
ಯಾವನಿಗೆ ಬೇಕಿಲ್ಲ ರಾಮಾಯಣ ಅಂತ. ಓಕೆ ಗಾಯ್ಸ್, ಫೈನಲಿ ಸೊ ನೋಡಿ ಈ ಥರ ಇದೆ, ನೀಟಾಗಿ ರೆಡಿ ಮಾಡಿದ್ದಾರೆ ಅಮ್ಮ. ಇದು ಚೆನ್ನಾಗೈತೆ ಇಲ್ವೋ ಅಟ್ಲೀಸ್ಟ್ ನಾನು ಕೇಳಿದ್ದಕ್ಕೆ ಮಾಡ್ಕೊಡ್ತೀನಿ ಅಂದ್ರಲ್ಲ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ನಮ್ಮ ಮಮ್ಮಿನ. Thanks mummy.
ತಿನ್ಬಿಟ್ಟೆ.
ಹಾಕಿ ಎಣ್ಣೆಗೆ ಹಾಕು. ಓಕೆ ಗಾಯ್ಸ್, ಫೈನಲಿ ಸೊ ನೋಡಿ ಈ ಥರ ಇದೆ, ನೀಟಾಗಿ ರೆಡಿ ಮಾಡಿದ್ದಾರೆ ಅಮ್ಮ. ಇದು ಚೆನ್ನಾಗೈತೆ ಇಲ್ವೋ ಅಟ್ಲೀಸ್ಟ್ ನಾನು ಕೇಳಿದ್ದಕ್ಕೆ ಮಾಡ್ಕೊಡ್ತೀನಿ ಅಂದ್ರಲ್ಲ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ನಮ್ಮ ಮಮ್ಮಿನ. Thanks mummy.
ತಿನ್ಬಿಟ್ಟೆ.
ಹಾಕಿ ಎಣ್ಣೆಗೆ ಹಾಕು.
ಚೆನ್ನಾಗಿರುತ್ತಾ?
ಏನ ಕಣ್ಣೋಳೆ ತಿಂದ್ಮೇಲೆ ನೋಡೋಣ.
ಚೆನ್ನಾಗಿ ಬರುತ್ತಾ? ಸಾಕಲ್ಲ ಎರಡೆ? ಇನ್ನೊಂದು ಹಾಕ್ಬೇಕಾ?
ಹಾಕು, ಮೂರು ನಾಲ್ಕು ಹಾಕ್ಬೋದು, ಹಾಕಮ್ಮ.
ಸಾಕು, ಮೂರು ಮೂರು ಹಾಕು.
ಓಕೆ ಗಾಯ್ಸ್, ಇವಾಗ ಇದನ್ನು ಹೈ ಫ್ಲೇಮಲ್ಲಿ ಐತಾ ಲೋ ಫ್ಲೇಮಲ್ಲಿ ಐತಾ?
ಮೀಡಿಯಮ್ ಸ್ವಲ್ಪ, ಜಾಸ್ತಿ ಇಲ್ಲ ಕಮ್ಮಿ ಇಲ್ಲ.
ಮೀಡಿಯಮ್, ಜಾಸ್ತಿ ಇಲ್ಲ ಕಮ್ಮಿ ಇಲ್ಲ. ಈಗ ಆಗ್ತಾಯಿದೆ. ಸೊ ಆಚೆ ತೆಗೆದ್ಮೇಲೆ ಎಗ್ ಪಪ್ಸ್ ಆಗಿರುತ್ತಾ ಇಲ್ಲ ಏನಾಗಿರುತ್ತೆ ಅಂತ ತೋರಿಸ್ತೀನಿ. ನೀನು ಅಳ್ಳಾಡ್ಸ್ ಮಮ್ಮಿ, ಪಾತ್ರೆ ಪಗಡೆನೆಲ್ಲ ಅಳ್ಳಾಡ್ಸ್ ಮಮ್ಮಿ. ಗೈಸ್, ಇದ್ರಲ್ಲಿ ಲೈಟ್ ಫೆಸಿಲಿಟೀಸ್ ಐತೆ ಅಂತ ನಂಗೆ ದೇವರಣ್ಣ ಇವಾಗಲೇ ಗೊತ್ತಾಗಿದ್ದು. ಇಷ್ಟು ಚೆನ್ನಾಗಿ ಬರ್ತೈತೆ ನೋಡು.
ಹೌದಾ?
ನಾನು ಇಷ್ಟೊತ್ತು ಕೆಪ್ರ ಕೆಪ್ರಂಗೆ ಮಾಡ್ತಿದ್ದೆ. ನೋಡ್ಕೊಬಿಡಿಯಪ್ಪ. ಹ್ಞೂ, ಹೋಮ್ ಮೇಡ್ ಮಾಡಿದ್ರೆ ಹಿಂಗೆ ಬರೋದು ಗೈಸ್.
ಆಯಿತಾ?
ಏನೇನೋ ಆಮೇಲೆ ಕಮೆಂಟ್ ಹಾಕ್ಬಿಡಿ, ಏನು ಗುರು ಬೋಂಡ ಬಜ್ಜಿ ಅಂತ.
ಹ್ಞೂ
ಮನೇಲಿ ಮಾಡಿದ್ರೆ ಹಿಂಗೆ ಇರೋದು. ಓಹ್, ಮೊಟ್ಟೆ ಪಪ್ಸು ಹಾಕು.
ಹ್ಞೂ ಮೊಟ್ಟೆ ಪಪ್ಸ್.
ಒಳ್ಳೆ ಪೂರಿ ಥರ ಕಾಣಿಸ್ತೈತೆ ನನಗೆ.
ಹೌದಾ?
ದೇವರಾಣೆಗೂ ಪೂರಿನಾ ಇದು? ಪೂರಿ ಥರ ಕಾಣಿಸ್ತೈತೆ, ಬಟ್ ಇದು ಮೊಟ್ಟೆ ಪಪ್ಸ್ ಇದು. ಗೈಸ್ ನೋಡಿ, ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಇದು ನಾವು ಮಾಡಿರೋದು ಎಗ್ ಪಫು, ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. Okay guys, finally home made egg puff ready. So ನೋಡಿ ಯಾವ ಥರ ಇದೆ ಅಂತ. ಸೊ ಈ ಥರ ಬಂದಿದೆ. ಇದು ತಿಂದ್ಬಿಟ್ಟು ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಿ. ಸ್ವಲ್ಪ ಶೇರ್ ಕೊಡು mummy.
Egg puffs ready.
Thank you ಮಾ. ಇದು ಹೆಂಗೈತೆ ಇಲ್ಲ ಗೊತ್ತಿಲ್ಲ, ಬಟ್ ನನಗೋಸ್ಕರ ಕಷ್ಟಪಟ್ಟು ನೀನು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಮಾಡಿಕೊಡಲ್ಲ.
ಹ್ಞೂ
Love you, thank you. ತಿಂದು ನೋಡ್ತೀನಿ.
ಹ್ಞೂ
ಗೈಸ್, ಎಗ್ ಪಫ್ ರೆಡಿ ಇದೆ. ಸೊ ನೋಡಿ, ಇದು ಈ ಥರ ಬಂದಿದೆ, ಬಟ್ ಇದು ಹೆಂಗೈತೆ ಗೊತ್ತಿಲ್ಲ. ತಿಂದ್ಬಿಟ್ಟು ಆನೆಸ್ಟ್ ರಿವ್ಯೂ ಹೇಳ್ತೀನಿ ಗೈಸ್, ಓಕೆನಾ? ಹ್ಞೂ
ನಿಜ?
ಸೂಪರ್.
ಹೌದಾ?
ಗೈಸ್, ಸಕ್ಕತ್ತಾಗಿದೆ ನಿಜ. ನೀವು ತಿಂದ ತಕ್ಷಣ ಎಗ್ ಪಫ್ ಅಂತಲೇ ಕಂಡುಹಿಡಿಬೋದು, ಓಕೆನಾ? ಆ ಥರ ಟೇಸ್ಟ್ ಇದೆ. ಶೇಪ್ ಸ್ವಲ್ಪ ಮಿಸ್ ಆಗಿರ್ಬೋದು, ಬಟ್ ಮನೇಲಿ ಮಾಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತೋ ಅದೇ ಥರನೇ ಇದೆ. ಲವ್ಲಿ.
ಉಪ್ಪು ಖಾರ ಎಲ್ಲ?
ಹ್ಞೂ ಪರ್ಫೆಕ್ಟ್, ಸೂಪರಾಗಿದೆ. ನೀವ್ಯಾರು ಟ್ರೈ ಮಾಡ್ತೀನಿ ಅಂದರೆ ನಾವು ಮಾಡಿರೋ ಪ್ರೊಸೀಜರಲ್ಲೇ ಮಾಡಿ, ಪಕ್ಕ ಇದೇ ಥರ ಬರುತ್ತೆ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ.
ಮಾಡಿಬಿಟ್ಟು ಹೇಳಿ.
Thank you,
ಹಾಂ ಹಾಂ thank you.
thank you. Okay guys, start ಮಾಡಿದ ಬ್ಲಾಗ್ ಎಷ್ಟು ಗಂಟೆಗೆ ಮಮ್ಮಿ?
ಆರೂವರೆ.
ಏ ಬೆಳಗ್ಗೆ.
ಬೆಳಗ್ಗೆ ಮಾಡಿದ್ದು ಆರೂವರೆಗೆ.
ಓಕೆ ಗೈಸ್, ಸ್ಟಾರ್ಟ್ ಮಾಡಿದ್ರಿ. ಸೊ ಈಗ ಟೈಮ್ ಬಂದು ಏಳು ಕಾಲಾಗಿದೆ. ಎಗ್ ಪಫ್ ಮಾಡಿದ್ರಿ. ನಿಜ ಹೇಳ್ತೀನಿ, ಬೇಕ್ರಿನಲ್ಲಿ ಒಂದು ಎರಡು ಪಫ್ ತಿಂದರೆ ನಿಮಗೆ ಒಂಥರ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ಇಲ್ಲ ನಾನು ಎರಡು ತಿಂದೆ, ಸಕ್ಕತ್ತಾಗಿತ್ತು. ಟ್ರೈ ಮಾಡಿ ಗೈಸ್, ಪಕ್ಕ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಟ್ರೈ ಮಾಡಿ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಒನ್ ಅವರ್ ಬೇಕಾಗುತ್ತೆ ನಿಮ್ಗೆ ಇದು ಮಾಡೋಕ್ಕೆ. Thank you, ಚೆನ್ನಾಗಿ ಮಾಡಿಕೊಟ್ಟೆ.
ಹ್ಞೂ
ಇದೇ ಥರ ರೆಸಿಪಿ ಏನಾದ್ರು ಬೇಕಂದರೆ ಗೈಸ್ ಹೇಳಿ, ಅಮ್ಮ ಜೊತೆ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ, ಕುಕ್ಕಿಂಗ್ ವೀಡಿಯೋಸು. ಕಮೆಂಟ್ ಮಾಡಿ ಬೇಕು ಅಂತಂದರೆ, ಓಕೆನಾ?
ನಿಮ್ಮ ಸಪೋರ್ಟ್ ಬೇಕು, ನಮ್ಮ ಚಾನಲ್ ಬೆಳೀಲಿ, ಚೆನ್ನಾಗಿ ನೋಡಿ ಎಲ್ಲರೂ.
ಓಕೆ ಓಕೆ ಗೈಸ್, ಇದಿಷ್ಟು ಇವತ್ತಿನ ವೀಡಿಯೋ. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಮೂವತ್ತು ಸಾವಿರ ಬೇಗ ರೀಚ್ ಆಗೋಣ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್.
ಎಲ್ಲರಿಗೂ ಆಯ್ತು, ಎಲ್ಲರಿಗೂ ಬಾಯ್.
Bye bye bye, take care.